ಇತ್ತೀಚೆಗೆ ಚಲನಚಿತ್ರ ಮಂದಿರದಲ್ಲಿ ರಾಷ್ಟ್ರಗೀತೆಯನ್ನು ಹಾಡಬೇಕೆಂದು ತೀರ್ಮಾನ ಮಾಡಿದಾಗ ಅದನ್ನು ಸ್ವಾಗತಿಸಿದವರು ಹಲವರು. ಆದರೆ ಕೆಲವರಿಗೆ ನಮ್ಮ ದೇಶದ ಬಗ್ಗೆ ಎಂದೂ ಅಸಹನೆ ಇದ್ದೇ ಇರುತ್ತೆ. ಇಲ್ಲೇ ತಿಂದು, ಇಲ್ಲೇ ಉಂಡು, ಇಲ್ಲೇ ಮಲಗಿ ರಾಷ್ಟ್ರಗೀತೆಯನ್ನು ಗೌರವಿಸದೇ ಇರುವ ಕೆಲವರನ್ನು ನಮ್ಮ ದೇಶದಲ್ಲಿ ಮಾತ್ರ ಕಾಣ್ಬೋದು. ಬೇರೆ ಯಾವ ದೇಶದಲ್ಲೂ ಆ ರಾಷ್ಟ್ರವನ್ನೇ ಒಪ್ಪದೇ ಇರೋ ಒಬ್ಬರು ಕೂಡ ಕಾಣಸಿಗೋದಿಲ್ಲ ಅನಿಸುತ್ತೆ. ಚಲನಚಿತ್ರ ಮಂದಿರದಲ್ಲಿ ರಾಷ್ಟ್ರಗೀತೆ ಹಾಕಿದಾಗ ಎದ್ದು ನಿಲ್ಲದೆ ಉದ್ದಟತನ ತೋರಿದ ವೇಳೆ ಅದೆಷ್ಟೋ ಕಡೆ ಗಲಾಟೆ ಆಗಿರೋದನ್ನು ನೀವು ಕೇಳಿರ್ಬೋದು. ರಾಷ್ಟ್ರಭಕ್ತರು ಯಾವುದೇ ಕಾರಣಕ್ಕೂ ರಾಷ್ಟ್ರಕ್ಕೆ ಅವಮಾನ ಆಗೋದನ್ನು ಸಹಿಸೋದಿಲ್ಲ. ರಾಷ್ಟ್ರಗೀತೆ ನಮ್ಮ ಹೆಮ್ಮೆಯ ಸಂಕೇತ. ಕ್ರಿಕೆಟ್ ಪಂದ್ಯಾವಳಿ ಆರಂಭದ ವೇಳೆ ರಾಷ್ಟ್ರಗೀತೆ ಬಂದಾಗ ಟಿವಿ ಮುಂದೆನೇ ಎದ್ದು ನಿಲ್ಲುವಂಥ ಕೋಟ್ಯಾಂತರ ಜನರಿದ್ದಾರೆ. ಜನಗಣಮನ ಕೇಳಿ ಬಂದ ತಕ್ಷಣ ಎಲ್ರಿಗೂ ಮೈನೇವರೇಳುತ್ತೆ. ನಮ್ಮ ರಾಷ್ಟ್ರಗೀತೆಯಂತೂ ಅತ್ಯಂತ ಸುಮಧುರವಾಗಿದೆ. ಅಖಂಡ ಭಾರತದ ಪ್ರತಿಯೊಂದು ಭೂಭಾಗವನ್ನು ಪ್ರತಿನಿಧಿಸುವಂತೆ ಪದಗಳನ್ನು ಹೆಣೆಯಲಾಗಿದೆ. ರವೀಂದ್ರನಾಥ್ ಠಾಕೂರ್ ಅವರು 1911ರಲ್ಲಿ ಬಂಗಾಲಿ ಭಾಷೆಯಲ್ಲಿ ರಚಿಸಿದ ದೀರ್ಘಗೀತೆಯ 5 ಪದ್ಯಗಳಲ್ಲಿ ಮೊದಲ ಪದ್ಯದ ಸಾಲುಗಳನ್ನು ಮಾತ್ರ ಆಯ್ದುಕೊಂಡು ಭಾರತದ ರಾಷ್ಟ್ರಗೀತೆ ಜನಗಣಮನ ಅಧಿನಾಯಕ ಜಯ ಹೇ ರೂಪಿಸಲಾಯಿತು. ಸ್ವತಂತ್ರ ಭಾರತದ ಸಂವಿಧಾನ ರಚನಾ ಸಭೆ 1950 ಜನವರಿ 24ರಂದು ಇದನ್ನು ರಾಷ್ಟ್ರಗೀತೆ ಅಂತ ಅಂಗೀಕರಿಸಿತು. ಠಾಕೂರ್ ಅವರು ಸಂಪಾದಕರಾಗಿದ್ದ ತತ್ವಬೋಧಿನಿ ಪತ್ರಿಕಾದಲ್ಲಿ ಇದು 1912ರಲ್ಲಿ ಮೊದಲಿಗೆ ಪ್ರಕಟವಾಗಿತ್ತು. ಪ್ರಕಟಣೆಗೆ ಮೊದಲು ಈ ಗೀತೆಯನ್ನು 1911 ಡಿಸೆಂಬರ್ 27ರಂದು ಕಲ್ಕತ್ತಾದಲ್ಲಿ ನಡೆದ ಅಖಿಲ ಭಾರತ ಕಾಂಗ್ರೆಸ್ ಅಧಿವೇಶನದಲ್ಲಿ ಹಾಡಲಾಗಿತ್ತು. ಠಾಕೂರ್ ಅವರು ಇದನ್ನು ಮಾರ್ನಿಂಗ್ ಸಾಂಗ್ ಆಫ್ ಇಂಡಿಯಾ ಎಂಬ ಹೆಸರಿನಲ್ಲಿ 1919ರಲ್ಲಿ ಇಂಗ್ಲಿಷ್ಗೆ ಅನುವಾದಿಸಿದರು. ಇದು ಭಾರತ ಇಬ್ಬಾಗವಾಗುವುದಕ್ಕೆ ಮೊದಲು ಬರೆದ ಗೀತೆಯಾಗಿದ್ದರೂ ಸಹ ಇದರಲ್ಲಿ ಬರುವ ರಾಷ್ಟ್ರದ ವಿವಿಧ ಪ್ರದೇಶಗಳ ಹೆಸರುಗಳನ್ನು ಬದಲಾಯಿಸಿಲ್ಲ. ಈ ಹೆಸರುಗಳು ವಿವಿಧ ಭಾರತೀಯ ಜನಾಂಗಗಳನ್ನು ಸೂಚಿಸ್ತವೆ. ಹಾಗಾಗಿ ಈ ಗೀತೆಯನ್ನು ರಾಷ್ಟ್ರಗೀತೆಯಾಗಿ ಅಂಗೀಕರಿಸಿದಾಗ ಮೂಲಗೀತೆಯಲ್ಲಿ ಯಾವುದೇ ಬದಲಾವಣೆ ಮಾಡಿಕೊಳ್ಳದೆ ಯಥಾವತ್ತಾಗಿ ಉಳಿಸಿಕೊಳ್ಳಲಾಯಿತು. ರಾಷ್ಟ್ರಗೀತೆಗೆ ಗೌರವ ಸಲ್ಲಿಸುವುದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ. ಅಗೌರವ ಸೂಚಿಸುವುದು, ಅದರ ಹಾಡುವಿಕೆಗೆ ಅಡ್ಡಪಡಿಸುವುದು ಶಾಸನದ ಪ್ರಕಾರ ಶಿಕ್ಷಾರ್ಹ ಅಪರಾಧ. ವೈವಿಧ್ಯತೆಯಲ್ಲಿ ಏಕತೆ ಭಾರತೀಯ ಸಂಸ್ಕೃತಿ ವೈಶಿಷ್ಟ್ಯ ಎಂಬುದಕ್ಕೆ ಈ ಗೀತೆ ಸಂಕೇತವಾಗಿದೆ. ಗೀತೆಯನ್ನು ಹಾಡಲು ಬೇಕಾಗುವ ಕಾಲಾವಧಿ ಸುಮಾರು 52 ಸೆಕೆಂಡ್ಗಳು. ನಮ್ಮ ರಾಷ್ಟ್ರಗೀತೆಯ ಒಟ್ಟು ಸಾರಾಂಶ ನೋಡೋದಾದರೆ ಹೀಗಿದೆ. ಜನಸಮೂಹದ ಮನಸ್ಸಿಗೆ ಒಡೆಯನಾದ ಸರ್ವೋಚ್ಚ ನಾಯಕನೇ, ಭಾರತದ ಅದೃಷ್ಟವನ್ನು ದಯಪಾಲಿಸುವವನೇ, ನಿನಗೆ ಜಯವಾಗಲಿ. ಪಂಜಾಬ, ಸಿಂಧು, ಗುಜರಾತ, ಮಹಾರಾಷ್ಟ್ರ, ದ್ರಾವಿಡ ಅಂದರೆ ಕರ್ನಾಟಕ, ಆಂಧ್ರ, ತಮಿಳುನಾಡು, ಕೇರಳ, ಒಡಿಶಾ, ಬಂಗಾಳ, ವಿಂಧ್ಯ, ಹಿಮಾಚಲ ಪರ್ವತಗಳು ಹಾಗೆ ಗಂಗಾ ಯಮುನೆಯಂತಹ ಜೀವನದಿಗಳು, ಶ್ರೇಷ್ಠವಾದ ಸಮುದ್ರದ ನೀರಿನ ಅಲೆಗಳು ನಿನ್ನ ಮಂಗಳಕರವಾದ ಹೆಸರನ್ನು ಕೇಳಿ ಜಾಗೃತಗೊಳ್ಳುತ್ತವೆ. ನಿನ್ನ ಮಂಗಳಕರವಾದ ಆಶೀರ್ವಚನವನ್ನು ಕೇಳಿಕೊಳ್ಳುತ್ತಾ ನಿನ್ನ ಗೆಲುವಿನ ಗೀತೆಯನ್ನು ಹಾಡುತ್ತಿವೆ. ಜನಸಮೂಹಕ್ಕೆ ಒಳ್ಳೆಯದನ್ನು ಅನುಗ್ರಹಿಸುವವನೇ ನಿನಗೆ ಜಯವಾಗಲಿ. ಭಾರತದ ಭಾಗ್ಯವನ್ನು ಕರುಣಿಸುವವನೇ ನಿನಗೆ ಜಯವಾಗಲಿ, ಜಯವಾಗಲಿ. ಒಂದು ಶತಮಾನದ ಹಿಂದೆ ರಚಿಸಿರುವಂಥ ಈ ನಮ್ಮ ರಾಷ್ಟ್ರಗೀತೆ ನಮ್ಮೆಲ್ಲರನ್ನ ಭಾವಪರಗೊಳಿಸುತ್ತದೆ ಅನ್ನೋದಾದರೆ, ಸಾವಿರಾರು ವರ್ಷಗಳ ಹಿಂದೆಯೇ ನಮ್ಮಲ್ಲಿ ರಾಷ್ಟ್ರಗೀತೆ ಇತ್ತು ಅಂತ ಅಂದರೆ ನಿಮಗೆ ಆಶ್ಚರ್ಯ ಆಗೋದಿಲ್ವೇ? ಹೌದು, ಈ ವಿಡಿಯೋದಲ್ಲಿ ನಮ್ಮ ಸನಾತನ ಧರ್ಮದಲ್ಲಿ ಇದ್ದ ರಾಷ್ಟ್ರಗೀತೆಯ ಬಗ್ಗೆ ನೋಡೋಣ. ಈ ರಾಷ್ಟ್ರಗೀತೆ ಕೃಷ್ಣ ಯಜುರ್ವೇದದ ತೈತ್ತರೀಯ ಸಂಹಿತದ 7ನೇ ಅಧ್ಯಾಯದಲ್ಲಿಯೂ ಮತ್ತು ಕೃಷ್ಣ ಯಜುರ್ವೇದದ ತೈತ್ತರೀಯ ಬ್ರಾಹ್ಮಣದ 3ನೇ ಅಧ್ಯಾಯದಲ್ಲಿಯೂ ಬರುತ್ತದೆ. ಅದು ಹೇಗಿತ್ತು ಎಂಬುದನ್ನು ಬನ್ನಿ ನೋಡೋಣ. ಆ ಬ್ರಹ್ಮನ್ ಬ್ರಾಹ್ಮಣೋ ಬ್ರಹ್ಮವರ್ಚಸಿ ಜಾಯತಾಂ ಆಸ್ಮಿನ್ ರಾಷ್ಟ್ರೇ ರಾಜಸ್ಯ ಇಷವ್ಯ ಶೂರೋ ಮಹಾರಥೋ ಜಾಯತಾಂ ದೋಗ್ಲಿ ಧೇನು ವೋಢ ನದ್ವಾನಾಶುಷಷ್ಟಿ ಪುನರನ್ನಿರ್ಯೋಷ ಜೀಶ್ವರತೇಷ್ಟಾಸವೇಯೋ ಯುವಾಸ್ಯ ಯಜಮಾನಸ್ಯ ವೀರೋ ಜಾಯತಾಂ ನಿಕಾಮೇ ನಿಕಾಮೇನಃ ಪರ್ಜನ್ಯೋ ವರ್ಷತು ಫಲನ್ಯೋ ನ ಓಷಧಯಃ ಪಚ್ಯಂತಾಂ ಯೋ ಯೋಗಕ್ಷೇಮೋ ನ ಕಲ್ಪತಾಂ. ಈ ರಾಷ್ಟ್ರಗೀತೆಯ ಅರ್ಥವನ್ನು ನೋಡೋದಾಯಿತು ಅಂದರೆ, ಓ ದೇವರೇ, ನಮ್ಮ ದೇಶವು ಎಲ್ಲ ರೀತಿಯಿಂದಲೂ ಸಮೃದ್ಧಿಯಾಗಲಿ. ಬ್ರಾಹ್ಮಣರು ಅಂದರೆ ಇಲ್ಲಿ ಜಾತಿಯಲ್ಲ, ಯಾವ ವರ್ಣದಲ್ಲಿದ್ದರೂ ಸಹ ಜ್ಞಾನವಂತರು ಅನ್ನೋ ಅರ್ಥವನ್ನು ಕೊಡುತ್ತೆ. ಬ್ರಾಹ್ಮಣರು ರಾಷ್ಟ್ರದಲ್ಲಿ ವಿದ್ವಾಂಸರಾಗಲಿ ಮತ್ತು ಬ್ರಹ್ಮ ತೇಜಸ್ಸನ್ನು ಹೊಂದಲಿ, ರಾಷ್ಟ್ರದ ವರ್ಚಸ್ಸನ್ನು ಹೆಚ್ಚಿಸಲಿ. ರಾಷ್ಟ್ರದ ರಕ್ಷಣೆಯನ್ನು ಹೊತ್ತ ಮಹಾರಥಿಯಾದ ರಾಜನು ಧೈರ್ಯಶಾಲಿಯಾಗಿರಲಿ. ಕ್ಷತ್ರಿಯನಾದ ಅವನು ಬಾಣಗಳನ್ನು ಗುರಿಯಿಟ್ಟು ಒಡೆಯುವ ಶೂರನಾಗಲಿ, ವೇಗವಾಗಿ ಸಂಚರಿಸುವವನಾಗಲಿ. ಇಂದಿನ ಪ್ರಸ್ತುತಿಗೆ ಬಾಣದ ಬದಲು ಪ್ರಧಾನಮಂತ್ರಿಯವರು ಪಾಕಿಸ್ತಾನದ ಮೇಲೆ ಹೆಚ್ಚು ಅಸ್ತ್ರಗಳನ್ನು ಉಪಯೋಗಿಸಿ ಎಂದು ಹೇಳ್ಬೋದು. ಮುಂದುವರೆದು, ದೇಶದಲ್ಲಿ ಹಸುಗಳು ಹೆಚ್ಚಾಗಿ ಹಾಲನ್ನು ಕೊಟ್ಟು ಹಾಲಿನ ಹೊಳೆಯೇ ಹರಿಯುವಂತಾಗಲಿ. ಭಾರವಾದ ಹೊರೆಯನ್ನು ಹೊರುವ ಎತ್ತುಗಳು ಇನ್ನೂ ಬಲಿಷ್ಠವಾಗಲಿ. ಯಾವುದೇ ಬೇರೆ ದೇಶದಲ್ಲಿ ಈ ರೀತಿಯ ಹಸುಗಳಿಗೆ ಪ್ರಾಧಾನ್ಯ ಕೊಟ್ಟಿರೋದನ್ನ ನೋಡಿದ್ದೀರಾ ನೀವು? ಕುದುರೆಗಳು ವೇಗವಾಗಿ ಓಡುವಂತಾಗಲಿ ಮತ್ತು ಕಷ್ಟಕರವಾದ ಹಾದಿಗಳಲ್ಲಿ ಸಂಚರಿಸಬಲ್ಲವಾಗಲಿ. ಹೆಂಗಸರು ಮಕ್ಕಳ ಪಾಲನೆ ಪೋಷಣೆಯನ್ನು ಸಂತೋಷದಿಂದ ಮಾಡುವಂತಾಗಲಿ. ಅವಶ್ಯ ಬಿದ್ದರೆ ಅವರು ದೇಶ ಕಾಯಲು ಶಸ್ತ್ರ ಹಿಡಿಯುವ ಬಾಣಗಳನ್ನು ಹೂಡುವಂತಾಗಲಿ. ಈ ಮುಖೇನ ಊರನ್ನು ಕಾಪಾಡುವಂತಾಗಲಿ. ನೋಡಿ, ನಮ್ಮ ಸನಾತನ ಧರ್ಮದಲ್ಲಿ ಹೆಂಗಸರಿಗೆ ಎಂತಹ ಜವಾಬ್ದಾರಿಯನ್ನು ಕೊಡ್ತಿದ್ರು ಅಂತ. ಅವಶ್ಯ ಬಿದ್ದರೆ ದೇಶವನ್ನು ಕಾಯುವ ಹೊಣೆಯನ್ನು ಹೊರಿಸ್ತಿದ್ರು.
ಸೈನಿಕರು ಎಂದಿಗೂ ಜಯವನ್ನೇ ಸಾಧಿಸುತ್ತಿರಲಿ. ವಿಜಯದೊಂದಿಗೆ ರಥದಲ್ಲಿ ಸವಾರಿ ಬರುವ ವೀರರನ್ನು ಯಾವಾಗಲೂ ಸ್ವಾಗತಿಸುವಂತಾಗಲಿ. ಈ ದೇಶದ ಯುವಕರು ಸಭೆಗೆ ಲಾಯಕ್ಕಾಗಿರಲಿ. ಬೇರೆ ಹವ್ಯಾಸಗಳಿಗೆ ಅಂಟಿಕೊಳ್ಳದೆ ಸಭ್ಯಸ್ಥರಂತೆ ಗುಣಗಳನ್ನು ರೂಢಿಸಿಕೊಳ್ಳಲಿ. ಯುವಕರು ಸುಸಂಸ್ಕೃತರು, ಸುಶಿಕ್ಷಿತರು, ಸೌಮ್ಯರು, ಸರಳರು ಮತ್ತು ಉತ್ತಮ ಚಿಂತಕರೂ ಆಗಿ ರಾಷ್ಟ್ರದ ಆಸ್ತಿಯಾಗಲಿ. ಯಜಮಾನರುಗಳಿಗೆ ವೀರಪುತ್ರರು ಹುಟ್ಟಿ ಬರಲಿ. ಕಾಲಕಾಲಕ್ಕೆ ಅಗತ್ಯಕ್ಕೆ ಅನುಗುಣವಾಗಿ ಮಳೆ ಸುರಿಯಬೇಕು ಮತ್ತು ಅದಕ್ಕೆ ದೇವತೆಗಳು ಸಹಕರಿಸಬೇಕು. ಭತ್ತ, ರಾಗಿ, ಹಣ್ಣು ಮುಂತಾದ ಆಹಾರಗಳು ಸಾಕಷ್ಟು ಬೆಳೆದು ರಾಷ್ಟ್ರ ಸಮೃದ್ಧಿಯಾಗಿರಲಿ. ನಮ್ಮ ರಾಷ್ಟ್ರದ ಪ್ರತಿಯೊಬ್ಬರಿಗೂ ಯೋಗಕ್ಷೇಮ ಇರಲಿ. ನೋಡಿದ್ರಾ ಹೇಗಿದೆ ನಮ್ಮ ಪುರಾತನ ಕಾಲದ ರಾಷ್ಟ್ರಗೀತೆ? ಇಂದಿಗೂ ಇದು ಪ್ರಸ್ತುತವಾಗಿಯೇ ಕಾಣುತ್ತೆ. ಒಂದು ರಾಷ್ಟ್ರ ಅಂದರೆ ಸರ್ವದೃಷ್ಟಿಯಿಂದಲೂ ಸಮೃದ್ಧವಾಗಿರಬೇಕು ಎನ್ನೋದೇ ಎಲ್ಲರ ಸ್ತುತಿಯಾಗಿತ್ತು. ಅದುವೇ ರಾಷ್ಟ್ರಪ್ರೇಮ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.